ಎಲ್ಲದಕ್ಕೂ ಹೋದ್ ಸತಿಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ತದೆ. ಆ, ನಾವು ಕೇಳ್ಕೊಂಡಿದೀವಿ teachers recruitment, number of schools, rooms.
ಎಷ್ಟು ಟೀಚರ್ ರಿಕ್ರೂಟ್ಮೆಂಟ್?
ಅಲ್ಲ, ನಾವು ಕೇಳಿದೀವಿ. ನಾನು I want more than fifteen thousand ಅಂತ ಕೇಳಿದೀನಿ. ಸೊ ಅದ್ರ ಜೊತೆಗೆ ಈಗಾಗಲೇ ಎರಡು ಕ್ಯಾಟಗರಿ ಆಗ್ಬಿಟ್ಟಿದೆ. ಒಂದು ಕಲ್ಯಾಣ ಕರ್ನಾಟಕ ಭಾಗ ಏಯ್ಟಿ ಪರ್ಸೆಂಟ್ ವರ್ಗು ಫಿಲ್ಅಪ್ ಮಾಡ್ಬೇಕು ಎಂಪ್ಟಿ ಇರೋದು ಅಂತ, ಅದು ಆರ್ಡರ್ ಆಗೋಗಿದೆ. ಆ, ಅದಾಗ್ಲೇ ಈಗ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಪ್ಲಸ್ ಏಡೆಡ್ ಸ್ಕೂಲಲ್ಲೂ ಕೂಡ they are more like government teachers ತರ, ನಾವೇ ಸಂಬಳ ಕೊಡೋದ್ರಿಂದ ಅದು ಕೂಡ hundred percent till two thousand twenty. ಯಾಕಂದ್ರೆ ಒಂಬತ್ತು ವರ್ಷ ರಿಕ್ರೂಟ್ಮೆಂಟ್ ಮಾಡಿರ್ಲಿಲ್ಲ ಹಿಂದಿನ ಸರ್ಕಾರದವರು. ಈಗ ನಾವು ಐದು ವರ್ಷಕ್ಕೆ ನಾವು ಮಾಡ್ಬೇಕು ಅಂತ ಹೇಳಿ ಆಗ್ಲೇ ಆ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಎರಡು ಅದು ಪ್ಲಸ್ ನಾವು ಫಿಫ್ಟೀನ್ ತೌಸಂಡ್ ಟೀಚರ್ಸ್ ನ ಈಗ ಫಿಸಿಕಲ್ ಟೀಚರ್ಸ್ ಎಲ್ಲರೂ ಕೂಡ ತಗೊಳ್ತಕ್ಕಂಥದ್ದು. ಮತ್ತೆ ರೂಮ್ಸ್ ಕೇಳ್ತಾ ಇದೀವಿ, ಆ, ಮತ್ತೆ ಶೌಚಾಲಯ ಕೇಳ್ತಾ ಇದೀವಿ. ಟೀಚರ್ಸ್ ನ recruit thirteen and half thousand ಮಾಡಿದೀವಿ. ಮೂರುವರೆ ವರ್ಷಕ್ಕೆ ಲೆಕ್ಕ ತಗೊಂಡು ಈ ಪ್ರಶ್ನೆ ನಂಗೆ ಕೇಳಿ, ನಾನು ಉತ್ತರ ಕೊಡ್ತೀನಿ.
ಸರ್, ಹದಿಮೂರು ಸಾವಿರ ಟೀಚರ್ಸ್ ನೇಮಕಾತಿ ಮಾಡಿ ನಿಮ್ ಗೌರ್ಮೆಂಟ್ ಅಲ್ಲ, ಅವೆಲ್ಲ ಎಕ್ಸಾಮ್ ಮಾಡಿಟ್ಟು ಫೈನಲ್ ರಿಪೋರ್ಟ್
ಅಲ್ಲ ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಒಂದ್ ನಿಮಿಷ.
ಬೇಕು ಸರ್.
ಆ ಮಾಹಿತಿ ಲಾಸ್ಟ್ ಟೈಮ್ ನಾನೇ ನಿಮಗೆ ಕೊಟ್ಟಿದ್ದು.
ಎಕ್ಸಾಮ್ ಎಂಟು ತಿಂಗಳಲ್ಲಿ ಮಾಡಿ, ಎಕ್ಸಾಮ್ ಮಾಡಿ ಫೈನಲ್ ಇದು ರೆಡಿ ಮಾಡಿ ಇಟ್ಟಿದ್ದು. ಇವತ್ತು ಕೋರ್ಟ್ ಮಾಡಿಲ್ಲ ಇಲ್ಲ ಅಂತ ಹೇಳಲ್ಲ, ಇಲ್ಲ ಅಂತ ಹೇಳಲ್ಲ,
ನೀ- ಆ ಒಂದ್ ನಿಮಿಷ, ಒಂದ್ ನಿಮಿಷ. ಕೋರ್ಟಲ್ ಕೇಸ್ ಮಾಡೋರಿಗೆ ಪಾಠ ಹೇಳ್ಕೊಡು. ಕೋರ್ಟಲ್ ಕೇಸ್ ಇದೆ ಸುಮ್ನೆ ಕೂತ್ ಅಲ್ಲಲ್ಲ, ಸುಮ್ನೆ ಕೂತ್ಕೊ.
ಇಲ್ಲ ಅಂತ ಹೇಳಿಲ್ಲ ಸರ್. ಅಷ್ಟೊಂದು ಮಾಡಿದ್ರ ನೀವೇ ಮಾಡಿದ್ದೀರ ಅಂತ ಹೇಳಿದ್ರೆ
ಒಂದ್ ನಿಮಿಷ. ನಾವೇ ಮಾಡಿದ್ದು. ಯಾಕಂದ್ರೆ ಕೋರ್ಟಲ್ಲಿ ಕೂತ್ಕೊಂಡು ಹಗಲು ರಾತ್ರಿ ಅವ್ರು ಸ್ಟ್ರೈಕ್ ಮಾಡಿ ಅವ್ರನ್ನ ಮನೆಗೆ ಹೋಗಿ ಅಂತ ಕೈ ಮುಗಿದು ಕಳ್ಸೋನು ನಾನೇ. ಮೊನ್ನೆ ಮನೆ ಮುಖ್ಯಮಂತ್ರಿಗಳು ಹೋಗಪ್ಪ ಬೇಗ ಕೊಡಿಸ್ತೀವಿ ಮುಗಿಸ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ತಗೊಳ್ಳಿ ಅಂತ ರೆಡಿ ಇದ್ರು. ಕೋರ್ಟ್ ಅಲ್ಲಿ ಇರೋದ್ರಿಂದ ನಾನು ತಗೊಳಕ್ ಆಗ್ಲಿಲ್ಲ. So almost about ten months ತಗೊಂಡೆ ನಾನು. ಹಗಲು ರಾತ್ರಿ ಅದಕ್ಕೆ ದುಡಿದಿದೀವಿ. ಆ ಕೆಲಸ ಅವ್ರು ಮಾಡ್ಲಿಲ್ಲ
ಅಧಿಕಾರ ನಮ್ದಲ್ಲ ಸರ್ ಅವ್ರದ್ದು.
ನೋಡಿ. ಅಧಿಕಾರ ಅದಕ್ಕೆ ಕಳ್ಕೊಳ್ಳೋದು.
ಆದೇಶ ಕೊಟ್ಟಿದ್ದು ಮಾತ್ರ ಲೆಕ್ಕ.
ಹಾ ಹಾ
ಅಲ್ಲ, ಮತ್ತೆ ಇನ್ನೇ ಎಫ್ ಡಿ ಕನ್ಫರೆನ್ಸ್ ತಗೊಂಡು ಹದಿಮೂರು ಸಾವಿರ ಟೀಚರ್ಸ್ ನೇಮಕಾತಿ ಮಾಡಿದ್ರು ಅವ್ರ ಸರ್ಕಾರ.
ಎಷ್ಟೊಂದು ಎಫ್ ಡಿ ಇಂದ ಕನ್ಕರೆನ್ಸ್ ತಗೊಂಡು ಇವತ್ತವರೆಗೂ ಖಾಲಿ ಇದೆ. ಎಷ್ಟು ಕೊಡ್ಬೇಕು ನಿಮಗೆ ಲೆಕ್ಕ? ಬಿಡಿ, ಅದನ್ನೆಲ್ಲ ಚರ್ಚೆ ಬೇಡ. ಎಲ್ಲದಕ್ಕೂ ಹೋದ್ ಸತಿಕ್ಕಿಂತ ಸ್ವಲ್ಪ ಜಾಸ್ತಿ ಇರ್ತದೆ. ಆ, ನಾವು ಕೇಳ್ಕೊಂಡಿದೀವಿ teachers recruitment, number of schools, rooms.
ಎಷ್ಟು ಟೀಚರ್ ರಿಕ್ರೂಟ್ಮೆಂಟ್?
ಅಲ್ಲ, ನಾವು ಕೇಳಿದೀವಿ. ನಾನು I want more than fifteen thousand ಅಂತ ಕೇಳಿದೀನಿ. ಸೊ ಅದ್ರ ಜೊತೆಗೆ ಈಗಾಗಲೇ ಎರಡು ಕ್ಯಾಟಗರಿ ಆಗ್ಬಿಟ್ಟಿದೆ. ಒಂದು ಕಲ್ಯಾಣ ಕರ್ನಾಟಕ ಭಾಗ ಏಯ್ಟಿ ಪರ್ಸೆಂಟ್ ವರ್ಗು ಫಿಲ್ಅಪ್ ಮಾಡ್ಬೇಕು ಎಂಪ್ಟಿ ಇರೋದು ಅಂತ, ಅದು ಆರ್ಡರ್ ಆಗೋಗಿದೆ. ಆ, ಅದಾಗ್ಲೇ ಈಗ ಪ್ರಕ್ರಿಯೆ ಸ್ಟಾರ್ಟ್ ಆಗಿದೆ. ಪ್ಲಸ್ ಏಡೆಡ್ ಸ್ಕೂಲಲ್ಲೂ ಕೂಡ they are more like government teachers ತರ, ನಾವೇ ಸಂಬಳ ಕೊಡೋದ್ರಿಂದ ಅದು ಕೂಡ hundred percent till two thousand twenty. ಯಾಕಂದ್ರೆ ಒಂಬತ್ತು ವರ್ಷ ರಿಕ್ರೂಟ್ಮೆಂಟ್ ಮಾಡಿರ್ಲಿಲ್ಲ ಹಿಂದಿನ ಸರ್ಕಾರದವರು. ಈಗ ನಾವು ಐದು ವರ್ಷಕ್ಕೆ ನಾವು ಮಾಡ್ಬೇಕು ಅಂತ ಹೇಳಿ ಆಗ್ಲೇ ಆ ಪ್ರೋಸೆಸ್ ಕೂಡ ಸ್ಟಾರ್ಟ್ ಆಗಿದೆ. ಎರಡು ಅದು ಪ್ಲಸ್ ನಾವು ಫಿಫ್ಟೀನ್ ತೌಸಂಡ್ ಟೀಚರ್ಸ್ ನ ಈಗ ಫಿಸಿಕಲ್ ಟೀಚರ್ಸ್ ಎಲ್ಲರೂ ಕೂಡ ತಗೊಳ್ತಕ್ಕಂಥದ್ದು. ಮತ್ತೆ ರೂಮ್ಸ್ ಕೇಳ್ತಾ ಇದೀವಿ, ಆ, ಮತ್ತೆ ಶೌಚಾಲಯ ಕೇಳ್ತಾ ಇದೀವಿ. ಟೀಚರ್ಸ್ ನ recruit thirteen and half thousand ಮಾಡಿದೀವಿ. ಮೂರುವರೆ ವರ್ಷಕ್ಕೆ ಲೆಕ್ಕ ತಗೊಂಡು ಈ ಪ್ರಶ್ನೆ ನಂಗೆ ಕೇಳಿ, ನಾನು ಉತ್ತರ ಕೊಡ್ತೀನಿ.
ಸರ್, ಹದಿಮೂರು ಸಾವಿರ ಟೀಚರ್ಸ್ ನೇಮಕಾತಿ ಮಾಡಿ ನಿಮ್ ಗೌರ್ಮೆಂಟ್.
ಅಲ್ಲ, ಅವೆಲ್ಲ ಎಕ್ಸಾಮ್ ಮಾಡಿಟ್ಟು ಫೈನಲ್ ರಿಪೋರ್ಟ್ ಮಾಡ್ತೀನಿ ಕೊಟ್ಟಿದ್ದೀರಾ ಸರ್ ನೀವು?
ಅಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ, ನೀವು ಒಂದ್ ನಿಮಿಷ, ಒಂದ್ ನಿಮಿಷ, ನಾನು ಒಂದ್ ನಿಮಿಷ.
ಇಲ್ಲ ಅಲ್ಲ ನಾನು ಬೇಕು ಸರ್.
ಆ ಮಾಹಿತಿ ಲಾಸ್ಟ್ ಟೈಮ್ ನಾನೇ ನಿಮಗೆ ಕೊಟ್ಟಿದ್ದು.
ಎಕ್ಸಾಮ್ ಎಂಟು ತಿಂಗಳಲ್ಲಿ ಮಾಡಿ, ಎಕ್ಸಾಮ್ ಮಾಡಿ ಫೈನಲ್ ಇದು ರೆಡಿ ಮಾಡಿ ಇಟ್ಟಿದ್ದು. ಇವತ್ತು ಕೋರ್ಟ್ ಮಾಡಿ ಸರ್, ಇಲ್ಲ ಅಂತ ಹೇಳಲ್ಲ, ಇಲ್ಲ ಅಂತ ಹೇಳಲ್ಲ,
ನೀ- ಆ ಒಂದ್ ನಿಮಿಷ, ಒಂದ್ ನಿಮಿಷ. ಕೋರ್ಟಲ್ ಕೇಸ್ ಮಾಡೋರಿಗೆ ಪಾಠ ಹೇಳ್ಕೊಡು. ಕೋರ್ಟಲ್ ಕೇಸ್ ಇದೆ ಸುಮ್ನೆ ಕೂತ್, ಅಲ್ಲಲ್ಲ, ಸುಮ್ನೆ ಕೂತ್ಕೊ.
ನಾನು ಇಲ್ಲ ಅಂತ ಹೇಳಿಲ್ಲ ಸರ್. ಅಷ್ಟೊಂದು ಮಾಡಿದ್ರ ಹದಿಮೂರು ಸಾವಿರ ನೀವೇ ಮಾಡಿದ್ದೀರ ಅಂತ ಹೇಳಿದ್ರೆ
ಒಂದ್ ನಿಮಿಷ, ನಾವೇ ಮಾಡಿದ್ದು. ಯಾಕಂದ್ರೆ ಕೋರ್ಟಲ್ಲಿ ಕೂತ್ಕೊಂಡು ಹಗಲು ರಾತ್ರಿ ಅವ್ರು ಸ್ಟ್ರೈಕ್ ಮಾಡಿ ಅವ್ರನ್ನ ಮನೆಗೆ ಹೋಗಿ ಅಂತ ಕೈ ಮುಗಿದು ಕಳ್ಸೋನು ನಾನೇ. ಮೊನ್ನೆ ಮನೆ ಮುಖ್ಯಮಂತ್ರಿಗಳು ಹೋಗಪ್ಪ ಬೇಗ ಕೊಡಿಸ್ತೀವಿ ಮುಗಿಸ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ತಗೊಳ್ಳಿ ಅಂತ ರೆಡಿ ಇದ್ರು. ಕೋರ್ಟ್ ಅಲ್ಲಿ ಇರೋದ್ರಿಂದ ನಾನು ತಗೊಳಕ್ಕಾಗ್ಲಿಲ್ಲ. ಆಲ್ಮೋಸ್ಟ್ ಅಬೌಟ್ ಟೆನ್ ಮಂತ್ಸ್ ತಗೊಂಡೆ ನಾನು. ಹಗಲು ರಾತ್ರಿ ಅದಕ್ಕೆ ದುಡಿದಿದೀವಿ. ಆ ಕೆಲಸ ಅವ್ರು ಮಾಡ್ಲಿಲ್ಲ.
ಅಧಿಕಾರ ಬಂದಿಲ್ಲ ಸರ್ ಅವರು.
ನೋಡಿ, ಅಧಿಕಾರ ಅದಕ್ಕೆ ಕಳ್ಕೊಳ್ಳೋದು.
ಆದೇಶ ಕೊಟ್ಟಿದ್ದು ಮಾತ್ರ ಲೆಕ್ಕ.
ಹಾ ಹಾ
ಅಲ್ಲ, ಮತ್ತೆ ಇನ್ನೇ ಎಫ್ ಡಿ ಇಂದ ಕನ್ಫರೆನ್ಸ್ ತಗೊಂಡು ಹದಿಮೂರು ಸಾವಿರ ಟೀಚರ್ಸ್ ನೇಮಕಾತಿ ಮಾಡಿದ್ರು ಅವ್ರ.
ಎಷ್ಟೊಂದು ಎಫ್ ಡಿ ಇಂದ ಕನ್ಕರೆನ್ಸ್ ತಗೊಂಡು ಇವತ್ತವರೆಗೂ ಖಾಲಿ ಇದೆ. ಎಷ್ಟು ಕೊಡ್ಬೇಕು ನಿಮಗೆ ಲೆಕ್ಕ? ಬಿಡಿ, ಅದನ್ನೆಲ್ಲ ಚರ್ಚೆ ಬೇಡ.